ಆಳಂದ್ ತಾಲೂಕಿನ ತಡ್ಕೊಳ ಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿ ಜನ್ಮದಿನದ ನಿಮಿತ್ತವಾಗಿ ಗ್ರಾಮ ಸ್ವರಾಜ್ ಪಾದಯಾತ್ರೆ ಪರಿವರ್ತನೆ ನಡೆಗೆ ಪ್ರಗತಿ ಕಡೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಮತ್ತು ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ಹಾಗೂ ವೇದಿಕೆ ಮೇಲಿರುವ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆಳಂದ್ ತಾಲೂಕಿನ ಬಂದಂತ ಹಾಗೂ ಕಲಬುರಗಿ ಜಿಲ್ಲಾ ಮಾಡಬೇಕಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡುತ್ತೇನೆ.
साबरमती के संत तूने के लगन तन पे लंगोटी, दुनिया में तू बेजोड़ था इंसान बेमिसाल। साबरमती के संत तू खड़ग बिना ढाल।
ಹಿಂದಿದ ಮಾತಾಡ್ತಾರೆ. ಗ್ರಾಮ ಸ್ವರಾಜ್ಯ ಪರಿವರ್ತನೆ ನಡೆಗೆ ಪ್ರಗತಿ ಅಡಿಗೆ ಕಾರ್ಯಕ್ರಮವನ್ನ ಈ ಊರಿನಿಂದ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆಯಲ್ಲಿ ಉದ್ದೇಶ, ಎಪ್ಪತ್ತೆಂಟು ವರ್ಷ ಆಯಿತು ಭಾರತ ದೇಶ ಸ್ವಾತಂತ್ರ್ಯ ಸಿಕ್ಕು. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಲುವಾಗಿ ತಮ್ಮ ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಪಾದಯಾತ್ರೆ ಮುಖಾಂತರ ದೇಶದಲ್ಲಿದ್ದಂತ ಎಲ್ಲ ಜಾತಿ ಜನಾಂಗ ಅನ್ನೋದೇ ಎಲ್ರಿಗೂ ಒಂದುಗೂಡಿಸಿ ಬ್ರಿಟಿಷರನ್ನು ಓಡಿಸಿ ಭಾರತ ದೇಶಕ್ಕೆ ಸ್ವತಂತ್ರ ಕೊಟ್ಟರು. ಆದ್ರೆ ಆ ಮಹಾತ್ಮ ಗಾಂಧೀಜಿಯನ್ನೇ ನಾವು ಮರೆಸ್ತಾ ಇದ್ದೀವಿ, ಮರಿತಾ ಇದ್ವಿ. ಈಗಿನ ಯುವ ಪೀಳಿಗೆಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಪೂರ್ವಜರು ಎಷ್ಟೋ ಜನ ಸ್ವತಂತ್ರ ಹೋರಾಟದಲ್ಲಿ ಬಲಿದಾನ ಮಾಡಿದವರು ಕೂಡ ನಮ್ಮ ತಾಲೂಕಿನಲ್ಲಿ ಬಹಳ ಜನ ಇದ್ದಾರೆ. ಆದ್ರೆ ಏನು ಈಗಿನ ಯುವಕರಿಗೆ ಅದ್ರ ಬಗ್ಗೆ ಸ್ವಲ್ಪ ಕೂಡ ಅರಿವಿಲ್ಲ. ಯಾಕೆ ಅರಿವಿಲ್ಲ ಅಂದ್ರೆ ಯುವಕರಿಗೆ ಒಳ್ಳೆಯ ಸಂಸ್ಕಾರ ಸಿಗ್ತಾ ಇಲ್ಲ. ನಮ್ಮ ತಾಯಿ ತಂದೆ ಮಕ್ಕಳ ಬಗ್ಗೆ ಅವ್ರ ಕಷ್ಟದಲ್ಲಿ ತಾವು ಕಷ್ಟಪಟ್ಟು ತಮ್ಮ ಮಕ್ಕಳನ್ನ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನೀವು ಹೊಲಗಳಿಗೆ ತೋಟಕ್ಕೆ ಒಯ್ಯಂಗಿಲ್ಲ ಅವರಿಗೆ. ನೀವು ಒಳ್ಳೆ ರೀತಿಯಿಂದ ಓದು ಮಗ, ನೀನು ನಮ್ಮ ಮನೆಯ ಒಳ್ಳೆಯ ಮಗನಾಗಿ ಕೀರ್ತಿ ತರಬೇಕು ಅನ್ನುವಂತ ನಮ್ಮ ತಾಯಿ ತಂದೆ ವಿಚಾರ ಆಗಿದೆ. ಆದ್ರೆ ಯುವಕರೆಲ್ಲ ಏನಾಗಿದೆ ಅಂದ್ರೆ ಸಿಟಿಯಲ್ಲಿ ಓದಕ್ಕೆ ಹೋಗಿ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಶೋಕ್ ಸಾವಳೇಶ್ವರ್, ಗುರುಶರಣ್ ಪಾಟೀಲ್, ರಾಜಶೇಖರ್ ಪಾಟೀಲ್, ಶಂಕರ್ ದೇಶ್ಮುಖ್, ಶಿವಪುತ್ರಪ್ಪ ಪಾಟೀಲ್, ಸುಭಾಷ್ ಫೌಜಿ, ದೇವರಾಜ್ ಜವಳಿ, ಲಿಂಗು ಜಾನೆ, ಸತೀಶ್ ಕಡ್ಗಂಚಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, On spot news, Aland. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.